Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನು ಸೂಪರ್ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ ಫ್ರೆಂಡ್ಸ. ನನ್ನ ಮಗಳು ನೋಡ್ರಿ ರಂಗೋಲಿ ಇಳಿಸಕತ್ತಾಳ್ರಿ ಇಲ್ಲಿ. ನಾನು ಮೈ ತಕೊಂಡು ದೇವ್ರ ಪೂಜೆ ಮಾಡ್ಬೇಕಂತೇಳಿ ತಯಾರಾಗೇನಿ ರೀ ಫ್ರೆಂಡ್ಸ. ಬೆಳಗ್ಗಿನ ಜಲ್ದಿ ಎದ್ದೀನಿ, ಇವತ್ತು ಹುಣ್ಣಿಮೆ ಅಲ್ರಿ ಫ್ರೆಂಡ್ಸ, ಹಾಗಾಗಿ ದೇವ್ರ ಪೂಜೆ ಮಾಡ್ಬೇಕಂತೇಳಿ ತಯಾರಾಗೇನಿ ರೀ. ಇವ್ರಿಗೆ ನಮ್ಮ ಮಕ್ಕೊಳ, ನಮ್ಮ ಇಜ್ಜು ಮಕ್ಕೊಳನ್ರಿ. ಅವ್ರ ಪಪ್ಪ ಎದ್ದು ಮೈ ತೊಕೊಳಕ್ಕೆ ಹೋಗ್ಯಾರ ರೀ. ಅವನಿಗೊಬ್ಬನಿಗೆ ಎಬ್ಬಿಸ್ಬೇಕ್ರಿ ಈಗ. ಎಬ್ಬಿಸಿ ಅವನಿಗೆ ಮೈ ತೊಳಿಬೇಕ್ರಿ. ನನ್ನ ಮಗಳನ್ನೂ ಮೈ ತೊಗೊಳ್ತಾಳ್ರಿ ಈಗ. ದೇವ್ರ ಪೂಜೆ ಮಾಡ್ತೀನಿ ರೀ ನಾನು. ಫ್ರೆಂಡ್ಸ್, ಹೊರ ಹೋಗಿದ್ದೇವೆ ರೀ. ಅಲ್ಲಿ ವೀಡಿಯೋ ಮಾಡೋದಾಗಿಲ್ಲ, ಹಂಗೆ ಒಂದು ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿದ್ದೆವು. ಮುಂಜಾನೆ ಹೋಗಿ ನೋಡಿ ಜಸ್ಟ್ ಬಂದೀವಿ. ಅವ್ರಿಬ್ರಿಗೆ ಬಿಟ್ಟಾಗ ಲೇಟ್ ಹೋದ್ವಲ್ರಿ. ಅವೆರಡು ಪರಗಳಿಗೆ ಅಲ್ಲಿ ಬಾಜು ಕಜ್ಜಿ ಮನೆ ಬಿಟ್ಟು ಇವ್ನಿಗೆ ಒಬ್ಬನಿಗೆ ಸಂಗಡ ಕರ್ಕೊಂಡು ಹೋಗಿದ್ದಾರೆ ರೀ. ಇವಾಗ ಜಸ್ಟ್ ಬಂದೆ ರೀ ಫ್ರೆಂಡ್ಸ. ಒಂದು ಜರ ಸುಸ್ಲ ತಿಂದು ಹೋಗಿದ್ದೇವೆ ಎಲ್ಲರೂ. ಸೊ ಬರಳಾಗ ಸಂತಿ ಮಾಡ್ಕೊಂಬಂದೀನಿ ರೀ. ಟೂ ವೀಲರ್ ಮ್ಯಾಗ ಹೋಗಿದ್ದೇವಲ್ಲ ರೀ, ಹಂಗಾಗಿ ಮೊಬೈಲ ಪರ್ಸ್ನಾಗ ಇಟ್ಟಿದ್ದೆ ರೀ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಜಾಸ್ತಿ ಯಾವಾಗ ಕ್ರೋಜರಾಗೆ ತಿರ್ಗಾಡ್ತೀವಲ್ಲ ರೀ, ಆ ವೀಡಿಯೋ ಮಾಡ್ಕೊತ ತಿರ್ಗಾಡ್ತಿದ್ದ. ಟೂ ವೀಲರ್ ಮ್ಯಾಗ ಹೋಗಿವಲ್ಲ ರೀ, ಹಂಗಾಗಿ ವೀಡಿಯೋ ಮಾಡಲಿಲ್ಲ ರೀ. ಅಲ್ಲಿ ಹೊರಗೆ ಹೋಗೋಣ. ಸೊ ಏನೇನು ಸಂತಿ ತಂದೇನಂತ ತೋರಿಸ್ತೀನಿ ರೀ ನಿಮ್ಗೆ.
ಹ್ಞೂ
ಫ್ರೆಂಡ್ಸ ನೋಡಿರಿ, ಫಸ್ಟಿಗೆ ಇವು ಪಾಪಡಿ ತಂದೇನಿ ರೀ. ಇವು ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ ಎಲ್ಲ ಮಿಕ್ಸ್ ಅವ ರೀ. ಕಾಣಿಸ್ತಿರ್ಬೇಕು ನಿಮ್ಗೆ. ಇಷ್ಟು ಪಾಪಡಿ ತಂದೇನಿ ರೀ. ಆಗಾಗ ಕರ್ಕೊಂಡು ಇದು ಮಸಾಲ ತಂದು ನೋಡ್ರಿ. ಇದು ಆ ಕಡೆ ನಮ್ಮ ಕರ್ನಾಟಕ ಕಡೆ ಜಾಸ್ತಿ ಗೊತ್ತಿಲ್ಲ ರೀ. ಈ ಕಡೆ ಸಾಳ್ಯಾರ ಮಂದಿ, ತೆಲುಗು ಮಂದಿನೇ ಜಾಸ್ತಿ ಇದು ಊಟ ಮಾಡೋದ್ರಿ. ಈ ಮಸಾಲ ಅಡ್ಗೆ ಭಾಳ ಚಂದ ಆಗ್ತದೆ, ಹಂಗಾಗಿ ಇದು ಮಸಾಲ ತೊಗೊಂಬಂದೇನಿ ರೀ. ಇದು ಒಂದು ಹದಿನೈದು ರೂಪಾಯಿ ತೊಗೊಂಬಂದೇನಿ ರೀ. ಈಗ ಹತ್ತು ರೂಪಾಯಿ ಆಯ್ತು ನೋಡಿರಿ ಪಾಲಕ್. ಇದೊಂದು ಬ್ರೆಡ್ಡಿಗೆ ಪುಡಿ ರೀ. ಏನು ಮಾಡೋದ್ರಿ ಇದು? ಪ್ಯಾಟಿಸ್ ಅಲ್ರಿ, ಪ್ಯಾಟಿಸ್ ಮಾಡಕ್ಕೆ ತಂದಾರೆ ಯಜಮಾನ್ರು.
ಹಾಕೋತೀನಿ ಅದು.
ಜಾಸ್ತಿ ಏನು ತಂದಿಲ್ಲ ನೋಡ್ರಿ, ಅಷ್ಟೇ ಕಮ್ಮಿ. ಈ ಬೆಳ್ಳುಳ್ಳಿ ಪಂಚೀಸ್ ರೂಪಾಯಿ ಅಂತ ನೋ ದೋನ್ಶೆ ರೂಪಾಯಿ ಕಿಲೋ ರೀ ಫ್ರೆಂಡ್ಸ. ಇಲ್ಲಿ ತುಟ್ಟಿ ಕೊಡ್ತಾರೆ, ಯಾರ್ದಾಗ ಹೋದ್ರೆ ಸ್ವಚ್ಛ ಕೊಡ್ತಾರೆ. ಹಂಗಾಗಿ ಅಷ್ಟೇ ಪಂಚೀಸ್ ರೂಪಾಯಿ ತೊಗೊಂಡ್ಬಂದೇನಿ ಸಾಸ್ ಗ್ರಾಮ್. ಅದಿಲ್ಲ ಅಂದ್ರೆ ನಡೆಯಲ್ಲ ರೀ. ಮೆಣ್ಸಿನ್ಕಾಯಿ ರೀ, ಇದೊಂದು ಇಪ್ಪತ್ತು ರೂಪಾಯಿ.
ಫೇವ್ರೇಟ್ ಲಕ್ಷ್ಮಿ ಫೇವ್ರೇಟ್.
ಹಾಂ, ನನ್ನ ಫೇವ್ರೇಟ್ ಮೆಣ್ಸಿನ್ಕಾಯಿ ಹುರ್ಕೊಳತ್ತೆ ಹೇಳ್ತಾರೆ.
ಬರೀ ಮೆಣಸಿನಕಾಯಿ ಇತ್ತಾಳ ನೋಡ್ರಿ ಮುಂಜಾನೆ ಚಂತನ.
ಇಷ್ಟು ಬಟಾಣಿ ತೊಗೊಂಡು ಬಂದೇನಿ ರೀ. ಈಗ ಒಂದು ಕಿಲೋ ರೀ, ಮೂವತ್ತು ರೂಪಾಯಿ ಕಿಲೋ ಅಂತ್ರಿ.
ಹ್ಞೂ
ಈಗ ಒಂದು ಕಿಲೋ ಬಟಾಟಿ. ಕೊತ್ತಂಬರಿ ನೋಡಿ ಎಷ್ಟು ತೊಗೊಂಡು ಬಂದೀನಿ. ಇದು ಎಷ್ಟು ರೂಪಾಯಿ ಅಂತ ಕಮೆಂಟ್ ಹಾಕ್ರೆ, ನಾನೇ ಹೇಳ್ರಿ.
ಅವರೇ ಕಮೆಂಟ್ ಮಾಡಿ ಹೇಳ್ತಾರ ತಗೋ.
ಇದು ಎಷ್ಟು ರೂಪಾಯಿ ಕೊತ್ತಂಬರಿ ತಂದೇನ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನೋಡಿ ಅಷ್ಟು ಮಕ್ಕಳು ಅದ ರೀ. ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ ರೀ. ಉಳ್ಳಾಗಡ್ಡಿ ಪನ್ನಾಸ್ ರೂಪಾಯಿ ತಂದೀನಿ ರೀ. ಟಮಾಟಿ ನೋಡಿ ನಲ್ವತ್ತು ರೂಪಾಯಿ ಕಿಲೋ ಅಲ್ರಿ ಟಮಾಟಿ. ನಲ್ವತ್ತು ರೂಪಾಯಿ ಕಿಲೋ ಟಮಾಟಿ ನೋಡಿರಿ. ಇದಿಷ್ಟು ಟಮಾಟಿ ರೀ ಫ್ರೆಂಡ್ಸ. ಇಷ್ಟೇ ರೀ, ಮತ್ತೇನು ತಂದಿಲ್ಲ ರೀ. ಇದಿಷ್ಟಕ್ಕೆ ಏಟೈತೆ ರೀ?
ಸಾಡೆ
ಸಾಡೆ ಆಟು ರೂಪಾಯಿ. ಏಟಾಯ್ತು?
ಅಲ್ಲಿ ಫೋಟೋದು ಅಲ್ಲಿ ಫೋಟೋದ ನೂರ ನೂರ ಅರವತ್ತು ಆಗ್ಯದೇನು ರೀ.
ಎಷ್ಟಾಯ್ತು? ಇದೇ ಎರಡು ನೂರು ರೂಪಾಯಿ ಆಗ್ಯದ.
ಎರಡು ನೂರ ಅಡಿಶೆ ರೂಪಾಯಿ ಅಡಿಶೆ ರೂಪಾಯಿ ಮಾಲದ ನೋಡ್ರಿ ಫ್ರೆಂಡ್ಸ್ ಇಷ್ಟೇ. ಅಲ್ಲಿ ವಿಡಿಯೋ ಮಾಕ ಮಾಡೋಕ್ಕಾಗಲ್ಲ ರೀ ಜಾಸ್ತಿ, ಅದಕ್ಕೆ ಮನೆಗೆ ತಂದು ತೋರ್ಸಕತ್ತೀವಿ ಏನಂತಂದಿಲ್ಲ ಅಂತ. ಇದಿಷ್ಟು ತೊಗೊಂಬಂದು ನೋಡ್ರಿ. ಇವಾಗ ಉಳ್ಳಾಗಡ್ಡಿ ಒಂದು ತಿಂಗಳು ಹೋಗ್ತಾರೆ ನಮ್ಗೆ ಹಂಗೆ ಹಿಂಗೆ. ಈಗ ಅಡುಗೆ ಮಾಡ್ಬೇಕು, ಮುಂಜಾನೆ ನಾಷ್ಟ ಮಾಡ್ಕೊತ ಹೋಗಿದ್ದಾರೆ ಬರೀ.
ಬಟಾಟೆ ಚೆಂದಾಗಿ ಕುದಿಸಿ ಅದ್ರ ಪಲ್ಯ ಮಾಡಿಕೊಂಡು ಬ್ರೆಡ್ನ
ಹ್ಞೂ ಅದು ಯಜಮಾನ್ರು ಮಾಡ್ತಾರೆ ಪ್ಯಾಟಿಸ್ ಕರಿ ಅಂತ ನೋಡ್ರಿ. ಲೈಟ್ ಬಂದು ಲೈಟ್ ಹೋಗಿದ್ದು ಇಷ್ಟೆಲ್ಲ ತಂದು ನೋಡ್ರಿ ಫ್ರೆಂಡ್ಸ.
ಬ್ರೆಡ್ ಪ್ಯಾಟಿಸ್ ಮಾಡ್ತೀನಿ ರೀ ಸರ, ಬರೋಬರಲ್ಲ?
ಹ್ಞೂ
ಅದರ ರೆಸಿಪಿ ಮಾಡಿ ತೋರ್ಸಣ.
ರೆಸಿಪಿ ತೋರಿಸ್ತಾನೆ. ಹ್ಞೂ, ಅದ್ರ ಪ್ಯಾಟಿಸ್ ರೆಸಿಪಿ ತೋರ್ಸೋಣ. ಆಯ್ತು ರೀ ಫ್ರೆಂಡ್ಸ, ಇವಾಗ ಪ್ಯಾಟಿಸ್ ಮಾಡೋ ರೆಸಿಪಿ ರೀ. ಅದು ಮೊದಲು ಬಟ್ಲಿ ಕುದಿಸಿ ಕಡ್ತೀನಿ ಪ್ಯಾಟಿಸ್ ಮಾಡ್ಲಕ್ಕ.
ವೇಟ್ ಮಾಡಿರಿ, ವೇಟ್ ಮಾಡಿರಿ.
ಹ್ಞೂ ಫ್ರೆಂಡ್ಸ, ಪ್ಯಾಟಿಸ್ ಮಾಡಕ್ಕೆ ರೆಸಿಪಿ ತೋರಿಸ್ತೀನಿ ರೀ. ಈಗ ರೀ ಬಟಾಟೆ ಹೋಳಿಟ್ಟಿನಿ ರೀ, ಕುದಿಸ್ತೇನೆ ರೀ. ಅದಕ್ಕೆ ಕುದಿಸಿಡ್ತೀನಿ ರೀ ಮತ್ತೆ
ನೋಡ್ರಿ ಫ್ರೆಂಡ್ಸ, ಬಟಾಟೆ ಕುದ್ಸ್ಕೊಂಡು ತೊಗೊಂಡಿದ್ದೀವಿ ಮೆತ್ತಗೀಗ. ಈಗ ಇದಕ್ಕೆ ಸುಲ್ಕೊಂಡು ಸ್ಮ್ಯಾಶ್ ಮಾಡಿ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಕಡಿಪತ್ತ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂತೈತೆ.
ಸುಲಿಬೇಕು ನೋಡಿ. ಉಳ್ಳಾಗಡ್ಡಿ ನೋಡಿ, ಉಳ್ಳಾಗಡ್ಡಿ ಸ್ವಲ್ಪ ಮೆಣ್ಸಿನ್ಕಾಯಿ ರೀ ಅದಕ್ಕೆ ಹಾಕ್ಲಿಕ್ಕೆ ರೀ.
ನಿಮಗೆ ಮುಂದಿನ ರೆಸಿಪಿ ತೋರಿಸ್ತೀವಿ, ವೇಟ್ ಮಾಡಿ.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ಬಟಾಟೆ ತೊಗೊಂಡಿದ್ದೆವು, ಮೆಣ್ಸಿನ್ಕಾಯಿ ಅದೆಲ್ಲ ಹೋಳ್ಕೊಂಡೇನಿ ರೀ. ಇಲ್ಲಿ ಯಜಮಾನ್ರ ಪಾನಿ ಹೊಡ್ಲಿಕ್ಕೆ ಎಣ್ಣೆ ಹಾಕ್ಯಾರ, ಜೀರೆ ಮರಿ
ಜೀರಿಗೆ,
ಜೀರೆ ಮರಿ ಹಾಕ್ಲತ್ತಾರ ನೋಡ್ರಿ, ಮಸಾಲೆ ಹಾಕ್ಲತ್ತಾರ.
ಮೋರಿ,
ಹ್ಞೂ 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 ರೀ ಕಡಿಪತ್ತ ರೀ, ಮೆಣ್ಸಿನ್ಕಾಯಿ ಹಾಕದ್ರಿ.
ಹಸಿಮೆಣಸಿನ್ಕಾಯಿ,
ಹಾಂ, ಹಸಿ ಮೆಣ್ಸಿನ್ಕಾಯಿ ಹಾಕಿದ್ರು. ನಾ ಕಡಿಪತ್ತ ತರ್ಲಕ್ಕೆ ಹೋದ್ರೆ ಕಡಿ ಉಳ್ಳಾಗಡ್ಡಿನ ಹಾಕಿ ಚಂದ ಫ್ರೈ ಮಾಡ್ಕೊತಾರೆ ಈಗ ರೀ.
ಹ್ಞೂ
ಫಸ್ಟ್ ಟೈಮ್ ಅಲ್ರಿ ನಾವು ಪ್ಯಾಟಿಸ್ ಮನೆ ಮಾಡತ್ತೀವಿ.
ಬಟಾಟಾ ಪ್ಯಾಟೀಸ್.
ಹೊರಗೆಲ್ಲ ತಿನ್ಸ್ಯಾರಿ, ಬಟ್ ಫಸ್ಟ್ ಟೈಮ್ ಮನೆ ಮಾಡತ್ತಿದ್ದಾರೆ. ಈಗ ಚಂದ ಫ್ರೈ ಮಾಡ್ಕೋಬೇಕ್ರಿ. ಈಗ ಅಡುಗೆ ಭಟ್ರು ಚಂದ ಫ್ರೈ ಮಾಡ್ಕೋತಾರೆ ಈಗ
ನಮ್ಮ
ಫ್ರೆಂಡ್ಸ್. ಚಂದ ಫ್ರೈ ಇರತ್ತದ ನೋಡ್ರಿ.
ರುಚಿಗಷ್ಟು ಉಪ್ಪು ಹಾಕಬೇಕು.
ಹ್ಞೂ ಉಪ್ಪು ಹಾಕೋದೈತ್ರಿ. ಈಗ ಬಟಾಟೆ ಹಾಕೋದಲ್ರಿ.
ಹ್ಞೂ ಬಟಾಟೆ ಹಾಕೊಳಕತ್ತೀವಿ ನೋಡ್ರಿ.
ಹ್ಞೂ ಬಟಾಟೆ ಹಾಕಿ ಫ್ರೈ ಮಾಡ್ಕೊತಾರೆ ನೋಡ್ರಿ.
ನೋ ಮಸಾಲ,
ಹ್ಞೂ ನಾವು ಮಸಾಲೆ ಗಿಸಾಲ ಅಂಥದ್ದು ಬೇಕು ಇಂಥದ್ದು ಬೇಕು ಅದು ಹಾಕ್ಬೇಕು ಏನಿಲ್ಲ ನೋಡಿರಿ. ಸಿಂಪಲ್ ರೆಸಿಪಿಗಳು ನಮ್ಮ ಮನ್ಯಾಗ ಇದ್ದಿದ್ರಾಗೆ, ಮನ್ಯಾಗ ಏನು ಇರ್ತವ್ರಿ ಅದ್ರೊಳಗೆ ರೆಸಿಪಿ, ಅದ್ರೊಳಗೆ ಊಟ ನಮ್ಮದು.
ಸಿಂಪಲ್ ರೆಸಿಪಿ.
ಹೆಚ್ಚಿಗೆ ಮಸಾಲೆಗಳು ಹಾಕೋದು ಹಾಕೋದು ಏನಿಲ್ಲ ರೀ.
ಬಕ್ಕಳತ್ತಲ್ರಿ ಬ್ರೆಡ್.
ಬರೋಬರ ಉಳಿತಂದ್ರೆ ಬಾಜಿ ಆಗ್ಬೋದು ಚೆನ್ನಾಗಿ.
ಹ್ಞೂ
ಅದ್ರೊಳಗೆ ಜರ ಉಳಿತಂದ್ರೆ ಇದ್ರೊಳಗೆ ಜರ ಖಾರ, ಬಕಣಿ ಖಾರ ಹಾಕೋದು, ಸಾಂಬಾರು ಮಾಡಿಬಿಡೋದು.
ಹ್ಞೂ ನೋಡ್ರಿ ಯಜಮಾನ್ರದು ಐಡಿಯಾ ಅಂತದು, ಲಾಸ್ ಮಾಡೋದಿಲ್ಲ ಆಟ.
ಕೊತ್ತಂಬರಿ ಹಾಕೊಳ್ಳೋದು. ಯಾರಿಗೆ ಯಾರಿಗೆ ಬಾಯಿಗೆ ನೀರು ಬರ್ಲಿರ್ತಾವ ಕಮೆಂಟ್ನಾಗ ಹೇಳ್ರಿ, ಮನ್ಯಾಗ ಮಾಡ್ಕೊಂಡು ತಿನ್ರಿ.
ಅಯ್ಯಯ್ಯೋ, ಹ್ಞೂ, ಕಮೆಂಟ್ನಾಗ ಹೇಳಕ್ಕೆ ಮನೆ ಮಾಡ್ಕೊಂತೀರಿ ಅಂತ ನೋಡ್ರಿ ಫ್ರೆಂಡ್ಸ್. ಇದರ ಕಡಲೆ ಹಿಟ್ಟು, ಸೋಡಾ, ಉಪ್ಪು ಹಾಕೊಂಡೆ ನೋಡ್ರಿ. ಚೆಂದಾಗಿ ಮಿಕ್ಸ್ ಮಾಡತ್ತಾರೆ. ಒಂದು ಆಮೇಲೆ ಕಲಸೇ ಕಲ್ಸಕತ್ತಾರೆ ಯಜಮಾನ್ರ ಕೈಯಾಗ ಹಿಡಿದು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು. ಇವಾಗ ಇದಕ್ಕೆ ಪ್ಯಾಟೀಸ್ಗಳು ಚಂದ ಕಟ್ ಮಾಡ್ಕೊಳಕತ್ತಾರೆ ನೋಡ್ರಿ. ಇದಕ್ಕೆ ಬಟಾಟೆ ಬಾಜಿ ಹಚ್ಬೇಕಂತೇಳಿ ಹೊಸ ಪ್ಯಾಟ ಬ್ರೆಡ್ಗಳೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಳತ್ತಾರೆ. ಅವರೇ ಮಾಡಿದ್ರಿ ಎಲ್ಲ. ಇವಾಗ ಇದಕ್ಕೆ ಬಟಾಟೆ ಹಚ್ಕತ್ತಾರ. ಬಟಾಟೆ ಬಾಜಿ ಮಾಡಿದ್ದೇವಲ್ರಿ, ಹಚ್ಚಿ ಇದ್ರೊಳಗೆಲ್ಲ ಈ ಕಡೆ ತೆಳಗ ಮ್ಯಾಗ ತೆಳಗ ಮ್ಯಾಗ ಚಂದ ಎದ್ದು ಇವಾಗ ಎಣ್ಣೆಗೆ ಫ್ರೈ ಮಾಡಕತ್ತಾರೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಫ್ರೈ ಮಾಡಕತ್ತಾರ ನಮ್ಗೆ ಕಾಣಿಸ್ಕತ್ತಿರ್ಬೋದು. ಇದು ಫಸ್ಟ್ ಪೈಲಾದ್ರಿ ಇದು ಪ್ಯಾಟೀಸ ತೆಗೆದು ಮಕ್ಳಿಗೆ ಕೊಡ್ಬೇಕಂತೇಳಿ ಪಟ್ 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 ಮಾಡತ್ತಾರೆ ಫ್ರೆಂಡ್ಸ್. ರೆಡಿ ಆಯ್ತು ನೋಡ್ರಿ ಪ್ಯಾಟೀಸ. ಇವೆಲ್ಲ ಹಾಗೆ ಮಾಡ್ತಾರೆ ಈಗ ಸದ್ಯಕ್ಕೆ. ಮಕ್ಕಳು ತಿಲ್ಲಕತ್ತಾರ ನೋಡ್ರಿ. ಹಚ್ಚಿ ಕೊಟ್ಟಿದ್ದೆವು, ಅದ್ರ ಮ್ಯಾಗ ಸಾಸ್ ಹಾಕಿದ್ದೆವು, ಟೊಮೆಟೊ ಸಾಸ. ಕಾಣಿಸ್ಕತ್ತಿರ್ಬೇಕು ನಿಮ್ಗೆ, ತೋರಿಸುತ್ತಾಳ್ರಿ ನನ್ನ ಮಗಳು. ಟೊಮೆಟೊ ಸಾಸ್ ಹಚ್ಕೊಂಡು ತಿಂದ್ರೆ ಮಸ್ತ್ ಮಸ್ತ್ ಹತ್ತಾವ್ರಿ. ನಮ್ಮ ಅಜ್ಜಿ ಜಗಳ ತಿರ್ಲಿತ್ತದ, ನಾವು ಅಲ್ಲ ಅಲ್ಲ ಅಂತೇಳಿ ತಿನ್ಲಕತ್ತಾರ ನೋಡ್ರಿ. ಪ್ಯಾಟೀಸ್ ರೆಡಿ ನೋಡ್ರಿ ಫ್ರೆಂಡ್ಸ್. ಅವ್ರು ತಿಂದು ಹೋದ್ರು. ಇವಾಗ ಬಾಯಿಗೆ ಸುಡ್ತಾರೆ ಅನ್ಕೊಂಡಿದ್ರಿ. ಮನ್ಯಾಗ
ಸೂಪರ್ ಆಗ್ಯದ, ನೀವು ಟ್ರೈ ಮಾಡಿ ತಿನ್ನಿ.
ಸ್ಪೆಷಲ್ ಸ್ಪೆಷಲ್ ಮಾಡಿಕೊಡ್ತಾರೆ ನೋಡ್ರಿ ಫ್ರೆಂಡ್ಸ್ ಯಜಮಾನ್ರು. ಎಲ್ಲ ಥರ ಸ್ಪೆಷಲ್ ಬರ್ತದೆ ಅವ್ರಿಗೆ ಮಾಡಕ್ಕೆ, ಹೌದಿಲ್ರಿ? ತಿನ್ನಂಬರ್ ಎಲ್ಲರೂ ಮಧ್ಯಾಹ್ನ ನೋಡ್ರಿ. ಇದು ಮುಂಜಾನೆ ಸುಸಲಾ ತಿಂದಿರಿ, ಇವಾಗ ಮಧ್ಯಾಹ್ನದಾಗ ಪ್ಯಾಟೀಸ್.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ವ್ಲಾಗ ಮುಗಿಸಂತೀನಿ. ಬಾಯ್.